ವಿದ್ಯುತ್ ಶಕ್ತಿ ಖಾಸಗೀಕರಣ, ಕೃಷಿ ಪಂಪ್ ಸೆಟ್ಗಳಿಗೆ ಆಧಾರ್ ಲಿಂಕ್ ಮಾಡುವ ಪ್ರತಿಕ್ರಿಯೆ ವಿರೋಧಿಸಿ ಸರ್ಕಾರದ ವಿರುದ್ಧ ಚಳುವಳಿ ಆರಂಭ ಮಾಡಲಾಗುವುದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿದ್ಯುತ್ ಶಕ್ತಿಯ ಖಾಸಗೀಕರಣ ಪ್ರಕ್ರಿಯೆ 2000ದಿಂದ ಪ್ರಾರಂಭಿಸಿ ರೈತರ ಕೃಷಿ ಪಂಪ್ ಸೆಟ್ಗಳಿಗೆ ಮೀಟರ್ ಜೋಡಣೆ ಮಾಡಿ ಖಾಸಗೀಕರಣ ಮಾಡುವ ಅಂದಿನ ಸಿಎಂ ಎಸ್ಎಂ ಕೃಷ್ಣ ಪ್ರಯತ್ನ ತಡೆ ಹಿಡಿಯಲಾಯಿತು. ಆದರೆ 2020ರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಕೃಷಿ ಕಾಯ್ದೆಗಳ ಜೊತೆ ವಿದ್ಯುತ್ ಖಾಸಗೀಕರಣವನ್ನ ಸುಗ್ರೀವಾಜ್ಞೆ ಮೂಲಕ ಜಾರಿಗೆ ತಂದಿದ್ದರು. ದೇಶದ ರೈತರ ಪ್ರತಿರೋಧದ ಕಾರಣದಿಂದಾಗಿ ಕಾಯ್ದೆಯನ್ನ ಸಂಪೂರ್ಣವಾಗಿ ಕೈಬಿಡಲಾಗಿತ್ತು. ಆದರೆ ಈಗಿನ Congress ಸರ್ಕಾರ ಮತ್ತೆ ಈ ಕೆಟ್ಟ ಪ್ರಯತ್ನ ಕೈಗೆತ್ತಿಕೊಂಡಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಭಕ್ತರಹಳ್ಳಿ ಬೈರೇಗೌಡ, ಶತಕೋಟಿ ಬಸಪ್ಪ, ಪಾಟೀಲ್ ವೀರನಗೌಡ, ಮಲ್ಲಶೆಟ್ಟಿಹಳ್ಳಿ ಚನ್ನಬಸಪ್ಪ, ಎನ್ ಬಸವರಾಜ್ ದಾಗಿನಕಟ್ಟೆ, ಕೆ ಬಾಬುರಾವ್ ಕಣಿವೆ ಬಿಳಚಿ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿದ್ದರು.
ಸ್ನೇಹಿತರೆ, ಈಗಾಗಲೇ 2023ರಲ್ಲಿ ಕರ್ನಾಟಕ ಸರ್ಕಾರ ಒಂದು ನೋಟಿಫಿಕೇಷನ್ ಮಾಡ್ತದೆ. 5 ನಿಗಮಗಳು ಏನಿದೆ ವಿದ್ಯುತ್ ಶಕ್ತಿ ಅವರಿಗೆ ರೈತರನ್ನು ಏನು ರೈತರು ಪಂಪ್ಸೆಟ್ಗಳಿಗೆ ಟ್ರಾನ್ಸ್ಫಾರಮ್ಮು, ಕಂಬ ಇತ್ಯಾದಿ ಏನು ಕೇಳ್ತಾರೋ ಅದೆಲ್ಲ ಟೋಟಲಿ ಸ್ಟಾಪ್. ಈಗ ಸರ್ಕಾರದಿಂದ ಕೊಡೋದಿಲ್ಲ, ಅದನ್ನು ರೈತರೇ ಭರಿಸ್ಕೋಬೇಕು. ಈಗ ಹೊಸದಾಗಿ ಮತ್ತೆ ರೈತರಿಗೆ ಸೋಲಾರಿಗೆ ಶಿಫ್ಟ್ ಮಾಡಬೇಕು ಅವ್ರನ್ನ. ರೈತರು ಸೋಲಾರ್ ಪಂಪ್ಸೆಟ್ಗಳಿಗೆ ಅಳವಡಿಸ್ಕೋಬೇಕು. ಭಾರತ ಸರ್ಕಾರ ಒಂದು 50% ಸಬ್ಸಿಡಿ ಕೊಡ್ತದೆ, ನಾವು ಸ್ವಲ್ಪ ಕೊಡ್ತೇವೆ. ರೈತರು ಭಾಳ ಒಳ್ಳೆ ಕೆಲಸ, ನೀವೆಲ್ಲರೂ ಕೂಡ ಪಂಪ್ಸೆಟ್ದಾರರು ಸೋಲಾರ್ ಮೂಲಕ ನೀವು ಕರೆಂಟನ್ನು ಬಳಕೆ ಮಾಡಬೇಕು ಅಂತ ಇದನ್ನು ನಿರ್ದೇಶನ ಕೊಡ್ತಾ ಸರ್ಕಾರ ಮತ್ತೊಂದು ಮಾತು ಹೇಳ್ತದೆ. ಈ ಸೋಲಾರಿಗೆ ಶಿಫ್ಟ್ ಆಗುವಂಥ ರೈತರು ಏನಿದ್ದಾರೆ ಅವ್ರನ್ನ ಸಂಪೂರ್ಣವಾಗಿ ಗ್ರಿಡ್ಡಿಂದ ಪ್ರತ್ಯೇಕಗೊಳಿಸಬೇಕು. ಅಂದರೆ ಗ್ರಿಡ್, ನಮ್ಮ ವಿದ್ಯುತ್ ಮಾರ್ಗ ಏನಿದೆ ಅದು ಇನ್ಮೇಲೆ ಇರೋದಿಲ್ಲ, ಅದನ್ನು ಕಟ್. ಇದನ್ನು ಯಾಕೆ ಮಾಡ್ತಾ ಇದ್ದಾರೆ ತರಾತುರಿ ಮಿಸ್ಟರ್ ಜಾರ್ಜ್?